Hi everyone, welcome to Knowledge Prapancha. In this video, ಪ್ರಮುಖ ಸಂಸ್ಥೆಗಳು ಮತ್ತು ಕಂಪನಿಗಳ ಸಿ ಇ ಒಗಳು. ವಿಪ್ರೋ ಕಂಪನಿಯ ಸಿ ಇ ಒ ಯಾರು? ಆನ್ಸರ್ ಶ್ರೀನಿ ಪಾಲಿಯಾ. ಆರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸೆಕೆಂಡ್ ಕ್ವಶನ್, ಮೈಕ್ರೋಸಾಫ್ಟ್ ಕಂಪನಿಯ ಸಿ ಇ ಒ ಯಾರು? ಆನ್ಸರ್ ಸತ್ಯ ನಾಡೆಲ್ಲ. ನಾಲ್ಕು ಫೆಬ್ರವರಿ ಎರಡು ಸಾವಿರದ ಹದಿನಾಲ್ಕರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆಪಲ್ ಕಂಪನಿಯ ಸಿ ಇ ಒ ಯಾರು? ಆನ್ಸರ್ ಟಿಮ್ ಕುಕ್. ಇಪ್ಪತ್ನಾಲ್ಕು ಆಗಸ್ಟ್ ಎರಡು ಸಾವಿರದ ಹನ್ನೊಂದರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ನೆಕ್ಸ್ಟ್ ಕ್ವೆಶನ್, ಮೆಟಾ ಅಥವಾ ಫೇಸ್ಬುಕ್ ಸಿ ಇ ಒ ಯಾರು? ಆನ್ಸರ್ ಮಾರ್ಕ್ ಜುಕರ್ಬರ್ಗ್. ಜುಲೈ ಎರಡು ಸಾವಿರದ ನಾಲ್ಕರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಗೂಗಲ್ನ ಸಿ ಇ ಒ ಯಾರು? ಆನ್ಸರ್ ಸುಂದರ್ ಪಿಚೈ. ಎರಡು ಅಕ್ಟೋಬರ್ ಎರಡು ಸಾವಿರದ ಹದಿನೈದರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. Next question, Reliance Industries chairman ಮತ್ತು ಎಂ ಡಿ ಯಾರು? Answer Mukesh Ambani. Next question, Tata Motors C E O ಯಾರು? ಆನ್ಸರ್ ಮಾರ್ಕ್ ಲಿಸ್ಟೋಸೆಲ್ಲಾ. ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೊಂದರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಡೋಬೆ ಸಿ ಇ ಒ ಯಾರು? ಆನ್ಸರ್ ಶಂತನು ನಾರಾಯಣ್. ಒಂದು ಡಿಸೆಂಬರ್ ಎರಡು ಸಾವಿರದ ಏಳರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪೆಪ್ಸಿ ಕಂಪನಿ ಸಿ ಇ ಒ ಯಾರು? ಆನ್ಸರ್ ರಾಮನ್ ಲಾಗ್ವಾರ್ಟಾ. ಮೂರು ಅಕ್ಟೋಬರ್ ಎರಡು ಸಾವಿರದ ಹದಿನೆಂಟರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ನೋಕಿಯಾ ಕಂಪನಿ ಸಿ ಇ ಒ ಯಾರು? ಪೆಕ್ಕಾ ಲುಂಡ್ಮಾರ್ಕ್. ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ನೆಕ್ಸ್ಟ್ ಕ್ವೆಶನ್, ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ನ ಸಿ ಇ ಒ ಯಾರು? ಆನ್ಸರ್ ಕೆ ಕೃತಿವಾಸನ್. ಒಂದು ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ನೆಕ್ಸ್ಟ್ ಕ್ವೆಶನ್, ಮಾಸ್ಟರ್ ಕಾರ್ಡ್ನ ಸಿ ಇ ಒ ಯಾರು? ಮೈಕೆಲ್ ಮಿಬಾಚ್. ಒಂದು ಜನವರಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. I C I C I ಬ್ಯಾಂಕ್ನ ಸಿ ಇ ಒ ಯಾರು? ಆನ್ಸರ್ ಸಂದೀಪ್ ಬಕ್ಷಿ. ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಹದಿನೆಂಟರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ನೆಕ್ಸ್ಟ್ ಕ್ವೆಶನ್, ಆಕ್ಸಿಸ್ ಬ್ಯಾಂಕ್ನ ಸಿ ಇ ಒ ಯಾರು? ಆನ್ಸರ್ ಅಮಿತಾಬ್ ಚೌಧರಿ. ಒಂದು ಜನವರಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಡಾಬರ್ ಕಂಪನಿ ಸಿ ಇ ಒ ಯಾರು? ಮೋಹಿತ್ ಮಲ್ಹೋತ್ರಾ. ಒಂದು ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಬ್ರಿಟಾನಿಯಾ ಇಂಡಸ್ಟ್ರೀಸ್ ಕಂಪನಿಯ ಸಿ ಇ ಒ ಯಾರು? ಆನ್ಸರ್ ರಣಜೀತ್ ಸಿಂಗ್ ಕೊಹ್ಲಿ. ಇಪ್ಪತ್ತಾರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆರ್ಸೆಲರ್ ಮಿತ್ತಲ್ನ ಸಿ ಇ ಒ ಯಾರು? ಆದಿತ್ಯ ಮಿತ್ತಲ್. ಹನ್ನೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ನೆಕ್ಸ್ಟ್ ಕ್ವೆಶನ್, ಫ್ಯೂಚರ್ ಗ್ರೂಪ್ನ ಸಿ ಇ ಒ ಯಾರು? ಕಿಶೋರ್ ಬಿಯಾನಿ. ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ರೇಮಂಡ್ನ ಸಿ ಇ ಒ ಯಾರು? ಆನ್ಸರ್ ಗೌತಮ್ ಸಿಂಘಾನಿಯಾ.
Next question, Godrej consumer ಪ್ರಾಡಕ್ಟ್ನ ಸಿ ಇ ಒ ಯಾರು? ಸುಧೀರ್ ಸೀತಾಪತಿ, ಹದಿನೆಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಪೋಲೋ ಟೈರ್ಸ್ನ ಸಿ ಇ ಒ ಯಾರು? ಓಂಕಾರ್ ಕನ್ವರ್. ನೆಕ್ಸ್ಟ್ ಕ್ವೆಶನ್, ಟಾಟಾ ಸ್ಟೀಲ್ ಲಿಮಿಟೆಡ್ನ ಸಿ ಇ ಒ ಯಾರು? ಆನ್ಸರ್ ಟಿ ವಿ ನರೇಂದ್ರನ್, ಮೂವತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಹದಿನೇಳರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಫ್ಲಿಪ್ಕಾರ್ಟ್ನ ಸಿ ಇ ಒ ಯಾರು? ಆನ್ಸರ್ ಕಲ್ಯಾಣ್ ಕೃಷ್ಣಮೂರ್ತಿ, ಜನವರಿ ಎರಡು ಸಾವಿರದ ಹದಿನೇಳರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಟೆಕ್ ಮಹೀಂದ್ರ ಕಂಪನಿಯ ಸಿ ಇ ಒ ಯಾರು? ಮೋಹಿತ್ ಜೋಶಿ, ನೈನ್ಟೀನ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ನೆಕ್ಸ್ಟ್ ಕ್ವೆಶನ್, ಪೇಟಿಎಂನ ಸಿ ಇ ಒ ಯಾರು? ವಿಜಯ್ ಶೇಖರ್ ಶರ್ಮಾ, ಡಿಸೆಂಬರ್ ಎರಡು ಸಾವಿರದ ಹತ್ತರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ನೆಕ್ಸ್ಟ್ ಕ್ವೆಶನ್, ಸನ್ ಗ್ರೂಪ್ನ ಸಿ ಇ ಒ ಯಾರು? Answer Kalanithi Maran. Next question, Hindustan ಯುನಿಲಿವರ್ನ C E O ಯಾರು? Answer Rohit Jawa. Snapdeal company C E O ಯಾರು? ಕುನಾಲ್ ಬಹ್ಲ್. ನೆಕ್ಸ್ಟ್ ಕ್ವೆಶನ್, ಟಾಟಾ ಟೆಲಿಸರ್ವೀಸಸ್ನ ಸಿ ಇ ಒ ಯಾರು? ಹರ್ಜಿತ್ ಸಿಂಗ್. ನೆಕ್ಸ್ಟ್ ಕ್ವೆಶನ್, ಎನ್ ಐ I ಟಿನ ಸಿ ಇ ಒ ಯಾರು? ಆನ್ಸರ್ ಸಪ್ನೇಶ್ ಲಲ್ಲಾ, ಒಂದು ಆಗಸ್ಟ್ ಎರಡು ಸಾವಿರದ ಹದಿನೇಳರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಭಾರತೀಯ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ನ ಸಿ ಇ ಒ ಮತ್ತು ಎಂ ಡಿ ಯಾರು? Answer R Vishweshwaran. Next question, I D B I ಬ್ಯಾಂಕ್ನ ಸಿ ಇ ಒ ಯಾರು? ಆನ್ಸರ್ ರಾಕೇಶ್ ಶರ್ಮಾ, ಹತ್ತು ಅಕ್ಟೋಬರ್ ಎರಡು ಸಾವಿರದ ಹದಿನೆಂಟರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಿಟಿ ಗ್ರೂಪ್ನ ಸಿ ಇ ಒ ಯಾರು? ಜೇನ್ ಫ್ರೇಸರ್, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ನೆಕ್ಸ್ಟ್ ಕ್ವೆಶನ್, ಅಮೆಜಾನ್ನ ಸಿ ಇ ಒ ಯಾರು? ಆನ್ಸರ್ ಆಂಡಿ ಜೆಸ್ಸಿ, ಐದು ಜುಲೈ ಎರಡು ಸಾವಿರದ ಇಪ್ಪತ್ತೊಂದರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಟೆಸ್ಲಾ ಕಂಪನಿ ಸಿ ಇ ಒ ಯಾರು? ಎಲಾನ್ ಮಸ್ಕ್, ಅಕ್ಟೋಬರ್ ಎರಡು ಸಾವಿರದ ಎಂಟರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ನೆಕ್ಸ್ಟ್ ಕ್ವೆಶನ್, ಸ್ಪೇಸ್ ಎಕ್ಸ್ನ ಸಿ ಇ ಒ ಯಾರು? ಆನ್ಸರ್ ಎಲಾನ್ ಮಸ್ಕ್. ಆಲಿಬಾಬಾ ಗ್ರೂಪ್ನ ಸಿ ಇ ಒ ಯಾರು? ಆನ್ಸರ್ ಎಡ್ಡಿ ವು, ಹತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ನೆಕ್ಸ್ಟ್ ಕ್ವೆಶನ್, ನಬಾರ್ಡ್ನ ಚೇರ್ಮನ್ ಯಾರು? ಆನ್ಸರ್ ಮಿಸ್ಟರ್ ಶಾಜಿ ಕೆ ವಿ, ಏಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಿ ಬಿ ಎಸ್ ಇನ ಸಿ ಇ ಒ ಯಾರು? ಡಾಕ್ಟರ್ ಜೋಸೆಫ್ ಇಮ್ಯಾನ್ಯುಯಲ್, ಮೇ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. Next question, H D F C ಬ್ಯಾಂಕ್ನ ಸಿ ಇ ಒ ಯಾರು? ಶಶಿಧರ್ ಜಗದೀಶನ್, ಇಪ್ಪತ್ತೇಳು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ.
ನೆಕ್ಸ್ಟ್ ಕ್ವೆಶನ್, ಇನ್ಫೋಸಿಸ್ನ ಸಿ ಇ ಒ ಯಾರು? ಸಲೀಲ್ ಪರೇಖ್, ಎರಡು ಜನವರಿ ಎರಡು ಸಾವಿರದ ಹದಿನೆಂಟರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಡಿ ಬಿ ಎಸ್ ಬ್ಯಾಂಕ್ನ ಸಿ ಇ ಒ ಯಾರು? ಪಿಯೂಷ್ ಗುಪ್ತಾ, ಒಂಬತ್ತು ನವೆಂಬರ್ ಎರಡು ಸಾವಿರದ ಒಂಬತ್ತರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಏರ್ ಇಂಡಿಯಾ ಲಿಮಿಟೆಡ್ನ ಸಿ ಇ ಒ ಯಾರು? ಆನ್ಸರ್ ಕ್ಯಾಂಪ್ಬೆಲ್ ವಿಲ್ಸನ್, ಹನ್ನೆರಡು ಮೇ ಎರಡು ಸಾವಿರದ ಇಪ್ಪತ್ತೆರಡರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ನೆಕ್ಸ್ಟ್ ಕ್ವೆಶನ್, ಆಕ್ಸಿಸ್ ಬ್ಯಾಂಕ್ನ ಸಿ ಇ ಒ ಯಾರು? ಅಮಿತಾಬ್ ಚೌಧರಿ, ಒಂದು ಜನವರಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಾರುತಿ ಸುಜುಕಿನ ಸಿ ಇ ಒ ಯಾರು? ಹಿಸಾಶಿ ಟೇಕುಚಿ. ನೆಕ್ಸ್ಟ್ ಕ್ವೆಶನ್, ಟಾಟಾ ಗ್ರೂಪ್ನ ಸಿ ಇ ಒ ಯಾರು? ನಟರಾಜನ್ ಚಂದ್ರಶೇಖರನ್. ನೆಕ್ಸ್ಟ್ ಕ್ವೆಶನ್, ಯೂಟ್ಯೂಬ್ನ ಸಿ ಇ ಒ ಯಾರು? ನೀಲ್ ಮೋಹನ್, ಹದಿನಾರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಭಾರತೀಯ ಮೂಲದವರು. Next question, L I C of ಇಂಡಿಯಾದ ಎಂ ಡಿ ಮತ್ತು ಸಿ ಇ ಒ ಯಾರು? ಸಿದ್ಧಾರ್ಥ್ ಮೊಹಾಂತೆ. ನೆಕ್ಸ್ಟ್ ಕ್ವೆಶನ್, ಎಸ್ ಬಿ ಐನ ಸಿ ಇ ಒ ಮತ್ತು ಎಂ ಡಿ ಯಾರು? ಚಲ್ಲ ಶ್ರೀನಿವಾಸಲು ಶೆಟ್ಟಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.